ರೀ, ಯಾರಾದ್ರೂ ಸ್ವಲ್ಪ ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ, ಯಾರಾದ್ರೂ ಇದ್ದೀರಾ?
ಯಾರಮ್ಮ ಬರ್ತೀನಿ ಇರು. ಯಾರಮ್ಮ?
ಸರ್, ಕುಡಿಯಕ್ಕೆ ಸ್ವಲ್ಪ ನೀರ್ ಕೊಡ್ತೀರಾ?
ಅಯ್ಯೋ, ಮೈಗೆ ಹುಷಾರಿಲ್ವಾ? ನೀರ್ ಬೇಕಾ? ಒಳಗ್ ಬಾ.
ಇಲ್ಲ ಸರ್, ಕುಡಿಯಕ್ ಸ್ವಲ್ಪ ನೀರ್ ಮಾತ್ರ ಕೊಡೀರಿ ಸರ್.
ಮಾ, ಭಯ ಪಡ್ಬೇಡಮ್ಮ, ನಾನು ನಿನ್ನ ಅಣ್ಣ ಅಂತ ಇಟ್ಕೋ. ಒಳಗ್ ಬಾ, ಬಾಮ್ಮ, ಒಳಗ್ ಬಾ, ಬಾ ಬಾ, ಬಂದ್ ಕೂತ್ಕೋ.
ಸರ್.
ತುಂಬಾ ಟಯರ್ಡ್ ಆಗಿದೆ ನೋಡು, ಬಂದ್ ಕೂತ್ಕೋ ಬಾ. ಹುಷಾರು ಹುಷಾರು. ಕೂತ್ಕೋ. ನೋಡಮ್ಮ, ಕುಡಿಯೋದಕ್ಕೆ ಜ್ಯೂಸ್ ಏನಾದ್ರು ತೊಗೊಂಡ್ ಬರಲಾ?
ಅಯ್ಯೋ, ಜ್ಯೂಸೆಲ್ಲ ಬೇಡ ರೀ, ಸ್ವಲ್ಪ ನೀರ್ ಮಾತ್ರ ಕೊಡಿರಿ.
ಅಯ್ಯಯ್ಯೋ, ಸರಿ ಇರಮ್ಮ, ಒಂದೇ ಒಂದು ನಿಮಿಷ, ನಾನು ಹೋಗಿ ನೀರು ತೊಗೊಂಡ್ ಬಂದ್ಬಿಡ್ತೀನಿ.
ಅ, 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 ಅ,
ಅಮ್ಮ, ತಂಗಿ, ನೋಡಮ್ಮ, ಎದೋಳಮ್ಮ. ಅಯ್ಯಯ್ಯೋ, ನೀರು ಬೇಕು ಅಂತ ಕೇಳಿದ್ಲು. ಸರಿ ಬಾಮ್ಮ, ತುಂಬ ಟಯರ್ಡ್ ಆಗಿದೆಯಾ, ಬಂದು ಕೂತ್ಕೋ ಅಂತ ಹೇಳಿದೆ. ಒಂದು ನಿಮಿಷ ಇರಮ್ಮ, ಒಳಗೋಗಿ ನೀರು ತೊಗೊಂಡು ಬರ್ತೀನಿ ಅಂತ ಹೇಳಿ ಬರೋಷ್ಟ್ರೊಳಗೆ ಹಾಂ ಸತ್ತೋಗ್ಬಿಟ್ಟಿದ್ದಾಳೆ. ಹಾಂ, ಇವಾಗ ನನ್ನ ಪರಿಸ್ಥಿತಿ, ನಾನೇ ಇವಳನ್ನ ಸಾಯಿಸಿದ್ದು ಅಂತೇಳಿ ಪೊಲೀಸ್ ಬಂದು ನನ್ನ ಹಿಡ್ಕೊಂಡು ಹೋಗ್ಬಿಡಲ್ವಾ? ಅಮ್ಮ, ಅಯ್ಯೋ, ಆಚೆನೇ ನೀರು ಕೇಳದೆ ನಿನ್ನ ಒಳಗೆ ಕರ್ಕೊಂಡು ಬಂದು ಕೂರಿಸ್ಕೊಂಡು ನೀರು ಕೊಡೋಣ ಅಂದ್ಕೊಂಡಿದ್ದೆ ನನ್ನನ್ನು ಈ ರೀತಿ ಸಿಗಿಸ್ಬಿಟ್ಟಿಯಲ್ಲ ನೀನು. ಪೊಲೀಸ್ ಬಂದು ನನ್ನೇ ಕಡೆ ಹಿಡಿಯೋದು. ದೇವ್ರೇ, ಏನೇ ನನಗೆ ಬಂದಿದ್ದ ಕಷ್ಟ.